ಇಲ್ಲಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ತೊಗೊಂಡಿದ್ದೀನಿ. ಸ್ವಲ್ಪ ಬಟಾಣಿ ನೆನೆಸಿದ್ದೆ, ಬಟಾಣಿ ಹಾಕ್ತೀನಿ. ಇದನ್ನು ಮೂರು ವಿಷಲ್ ಕೊಟ್ಟು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಮೊದಲಿಗೆ ಮಾಡೋದಕ್ಕೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಐದು ಹಸಿಮೆಣಸಿನ್ಕಾಯಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಳು ಹಾಕ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಗಸಗಸೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಪೌಡ್ರು, ಮೂರು ಲವಂಗ, ಹುರ್ಗಡ್ಲೆ, ಗಸಗಸೆ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹುರ್ಕೊಳ್ತೀನಿ. ಈ ಈರುಳ್ಳಿ ತೆಂಗಿನಕಾಯಿ ಸ್ವಲ್ಪ ಬಾಡಾದ್ಮೇಲೆ ಅದನ್ನು ಹಾಕ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಬಾಡಿಸ್ಬಿಟ್ಟು ತೆಗೆದ್ಬಿಟ್ಟು ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತೀನಿ. ಸಾಕು ಇಷ್ಟು ಬಾಡಿಸಿದ್ರೆ ಮಸಾಲೆ. ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಸಿದೆ ಎಣ್ಣೆ, ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇದನ್ನು ಮಿಕ್ಸ್ ಮಾಡಿ ನೀರು ಹಾಕಿ ಗಟ್ಟಿಯಾಗಿ ಕಲಸಿಡ್ತೀನಿ ಪೂರಿಗೆ. ಹೀರೆಕಾಯಿ ಚಟ್ನಿಗೆ ಐದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹೀರೆಕಾಯಿ ಸಿಪ್ಪೆ ತೊಗೊಂಡಿದ್ದೀನಿ ಒಂದು ಹೀರೆಕಾಯ್ದು, ಕೊತ್ತಂಬರಿ ಸೊಪ್ಪು, ಕರಿಬೇವು ತೊಗೊಂಡಿದ್ದೀನಿ, ತೆಂಗಿನಕಾಯಿ, ಹುರ್ಗಡ್ಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹುಣಸೆಹಣ್ಣು, ಉಪ್ಪು ಇಷ್ಟು ಹಾಕ್ಕೊಂಡು ನೀ ಹುರ್ಕೊಳ್ತೀನಿ ಎಣ್ಣೆಗೆ ಹಾಕಿ. ಮೊದಲು ಸ್ವಲ್ಪ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಇದು ಸ್ವಲ್ಪ ಬಾಡಿಸ್ಕೊಳ್ತೀನಿ ಹೀರೆಕಾಯಿ ಸಿಪ್ಪೆ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಆಮೇಲೆ ಇದನ್ನು ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಉಪ್ಪು, ಕಡಲೆಕಾಯಿ, ಹುಣಸೆಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಬಾಡಿಸ್ಕೊತೀನಿ. ನೋಡಿ, ಇಷ್ಟು ಬಾಡಿದ್ರೆ ಸಾಕು. ಇವಾಗ ಆಫ್ ಮಾಡಿಬಿಡ್ತೀನಿ. ತಣ್ಣಗಾಗಲಿ ಎಲ್ಲ ಹಾಕಿದ್ದೀವಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆನ್ ಮಾಡಿ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ಸ್ಪೂನ್ ಸೋಂಪು ಹಾಕ್ತೀನಿ. ಇದು ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಇವಾಗ ಸಾಗುಗೆ ಬೇಯಿಸ್ಕೊಂಡಿದ್ವಲ್ಲ ಬಟಾಣಿ, ಒಣಗಿರೋ ಬಟಾಣಿ ನೆನೆಸಿದ್ದೆ ಅದು, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ಇವಾಗ ರುಬ್ಬಾಕಿರೋದು ಹಾಕ್ಬಿಟ್ಟು ಉಪ್ಪು ಹಾಕ್ತೀನಿ.
ಇವಾಗ ರುಚಿಗೆ ಉಪ್ಪು ಹಾಕ್ತೀನಿ. ಇದು ಚೆನ್ನಾಗಿ ಕುದೀಲಿ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಬೇಕು. ಸಾಗು ಕೂಡ ರೆಡಿಯಾಗಿದೆ. ಇದು ದೋಸೆ, ಇಡ್ಲಿ, ಚಪಾತಿ, ಪೂರಿ, ರೊಟ್ಟಿ ಎಲ್ಲದಕ್ಕೂ ಆಗುತ್ತೆ. ಸಾಗು ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಸಾಗು ರೆಡಿಯಾಗಿದೆ. ನೋಡಿ, ಒಂದು ಉಂಡೆ ಇಟ್ಕೊಂಡಿದ್ದೀನಿ. ಇದನ್ನು ಪೂರಿ ಥರ ಲಟ್ಟಿಸ್ಕೊತೀನಿ ಮೊದಲಿಗೆ. ನೋಡಿ, ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಇದೇ ಥರ ಎಲ್ಲ ಪೂರಿನೂ ಲಟ್ಟಿಸ್ಕೊಳ್ತೀನಿ. ಈ ಥರ ಲಟ್ಟಿಸಿ ಇಟ್ಕೊಬಿಡ್ತೀನಿ ಮೊದಲು. ನೋಡಿ, ಎಣ್ಣೆ ಕಾಯಿಸಿದ್ದೀನಿ. ಈ ರೀತಿ ಪೂರಿ ಎಲ್ಲ ಎಣ್ಣೆ ಕಾಯೋದಕ್ಕೆ ಲಟ್ಟಿಸಿ ಇಟ್ಕೋಬೇಕು. ಚಟ್ನಿನೂ ರೆಡಿಯಾಗಿದೆ, ಹೀರೆಕಾಯಿನ ತೊಕ್ಕೊಂಡು ಚಟ್ನಿ. ಇವಾಗ ಪೂರಿ ಕರಿಯೋಣ. ಎಣ್ಣೆ ಕಾದಿದೆ, ಇವಾಗ ಪೂರಿ ಬಿಡ್ತಾಯಿದ್ದೀನಿ. ಬಿಟ್ಟು ಮೇಲ್ಗಡೆ ಈ ಥರ ಅನ್ಬೇಕು. ಪೂರಿ ಮೇಲೆ ಹೀಗೆ ಮಾಡಿದ್ರೆ ಅದೇ ಉಕ್ಕೊಳ್ಳುತ್ತೆ. ಇವಾಗ ತೆಗೆಯೋಣ. ಇವಾಗ ಇನ್ನೊಂದು ಪೂರಿ ಹಾಕ್ತೀನಿ. ಮೇಲೆ ಹಿಂಗೆ ಪ್ರೆಸ್ ಮಾಡಬೇಕು. ಕುಮಾರ್, ಇದೇ ರೀತಿ ಎಲ್ಲ ಪೂರಿನೂ ಬೇಯಿಸ್ಕೊಳ್ಳಿ. ಈ ರೀತಿ ಸಾಗು, ಚಟ್ನಿ, ಪೂರಿ ಮಾಡ್ಕೊಂಡು ತಿನ್ನಿ ಒಮ್ಮೆ, ತುಂಬ ಚೆನ್ನಾಗಿರುತ್ತೆ.